ಪ್ರಸ್ತುತ ವರ್ಷ ಮುಂಗಾರು ಮಳೆ ನಿಗದಿತ ಅವಧಿಗಿಂತ ಮುಂಚಿತವಾಗಿಯೇ ಆಗಮನವಾಗಿದೆ. ಶಿವಮೊಗ್ಗ ಜಿಲ್ಲೆಯಾದ್ಯಂತ ಉತ್ತಮ ಮಳೆಯಾಗುತ್ತಿದೆ. ಇದರಿಂದ ಬೇಸಿಗೆ ಹಂಗಾಮಿನಲ್ಲಿ ಬೆಳೆದ ಭತ್ತಕ್ಕೆ ಭಾರೀ ಸಂಚಕಾರ ಬಂದೊದಗಿದೆ. ಪ್ರಸ್ತುತ ಜಿಲ್ಲೆಯಾದ್ಯಂತ ಹಿಂಗಾರು ಹಂಗಾಮಿನಲ್ಲಿ ಬೆಳೆದಿದ್ದ ಭತ್ತದ ಬೆಳೆ ಸದ್ಯ ಕಟಾವು ಹಂತಕ್ಕೆ ಬಂದಿದೆ. ಆದರೆ ಮೇ ಮಧ್ಯಂತರ ನಂತರ ಬಿದ್ದ ಬೇಸಿಗೆ ಮಳೆ ಹಾಗೂ ಪ್ರಸ್ತುತ ಮುಂಗಾರು ಆಗಮನದಿಂದ ಬೆಳೆ ನಾಶವಾಗುವ ಹಂತಕ್ಕೆ ತಲುಪಿದೆ. ಆದರೆ ಹಲವೆಡೆ ಮಳೆಯಿಂದ ಭತ್ತ ಕಟಾವು ಮಾಡಲು ಸಾಧ್ಯವಾಗಿಲ್ಲ. ಇದೀಗ ಮಳೆಗೆ ನೆನೆದು ಭತ್ತದ ತೆನೆಗಳು ಬೆಳೆಯಲ್ಲಿಯೇ ಮೊಳಕೆ ಬರಲಾರಂಭಿಸಿವೆ. ಹಾಗೆಯೇ ಬೆಳೆಯೂ ಕೂಡ ನೆಲಕ್ಕೊರಗಲಾರಂಭಿಸಿದೆ. ಇದು ರೈತ ಸಮುದಾಯವನ್ನು ದಿಕ್ಕು ತೋಚದಂತೆ ಮಾಡಿದ್ದು, ಸಂಕಷ್ಟಕ್ಕೆ ಸಿಲುಕುವಂತೆ ಮಾಡಿದೆ.
ಎಲ್ಲ ಹಾಳಾಗಿರೋದ್ರಿಂದ ಭತ್ತ ಭತ್ತಗಳಿಗೆಲ್ಲ ಮಳೆ ಬೀಳೋದ್ರಿಂದ ಭಾರಿ ಅನ್ಯಾಯ ಆಗಿದೆ. ಈಗ ಇದು ಬೇಸಿಗೆ ಬೆಳೆ ಮಾಡೋದ್ರಿಂದ ನಾವು ಒಳ್ಳೆ ಇಳುವರಿಯಿಂದ ಬಂದಿರೋದು ಭತ್ತನೂ ಈಗ ಜಾಸ್ತಿ ಇದು ಮಳೆ ಆಗಿರೋದ್ರಿಂದ ಈಗ ಮಳೆ ಆಗಿರೋದ್ರಿಂದ ಎಲ್ಲ ಮಳೆ ಜಾಸ್ತಿ ಆಗಿರೋದ್ರಿಂದ ಅಂದರೆ ಎಲ್ಲ ಮಳೆಗಿಂತ ಭತ್ತ ಕಟಾವು ಬಂದಿರೋದು ಭತ್ತ ಎಲ್ಲ ಮಳೆಗೆ ಎಲ್ಲ ಅಡ್ಡ ಆಗಿ ಭಾರಿ ರೈತರಿಗೆ ಅನ್ಯಾಯದಿಂದ ಇದಾಗ್ತಿದೆ. ಆದರೆ ಮಳೆ ನಿಲ್ತಿಲ್ಲ. ಆದರೂ ಇವಾಗ ಭತ್ತ ಒಳ್ಳೆ ಕಟಾವು ಸೀಸನ್ ಇದು. ಸುಮಾರು ಒಂದು ಆರರಿಂದ ಏಳು ಎಂಟು ಎಕರೆ ಭತ್ತ ಮಾಡಿದ್ದೀವಿ. ಎಕರೆಗೆ ಕನಿಷ್ಠ ಇಲ್ಲಾಂದ್ರೂ ಒಂದು ಮೂವತ್ತು ಮೂವತ್ತೈದರಿಂದ ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಬಂದಿದೆ. ಸುಮಾರು ಹತ್ತು ಎಕರೆಯಿಂದ ನಾಲ್ಕು ನಾಲ್ಕೂವರೆ ಲಕ್ಷ ರೂಪಾಯಿ ಖರ್ಚು ಬಂದಿದೆ. ಆದರೂ ಒಂದು ಕಾಳು ಭತ್ತ ನಮಗೆ ಸಿಗಂಗಿಲ್ಲ. ರೈತ್ರದ್ದು ಭಾರಿ ಕಷ್ಟದಲ್ಲಿ ಕಣ್ಣೀರು ಹಾಕೋಂಥ ಪರಿಸ್ಥಿತಿ ರೈತರಿಗೆ ಬಂದಿದೆ. ಆದರೆ ಮಳೆ ಹೆಚ್ಚಿಗೆ ದಿವ್ಸಕ್ಕೆ ದಿವ್ಸಕ್ಕಿಂತ ಹೆಚ್ಚಿಗೆ ಆಗ್ತಿರೋದ್ರಿಂದ ಮಳೆ ಹೆಚ್ಚಿಗೆ ಆಗ್ತಿರೋದ್ರಿಂದ ಮಳೆ ಜಾಸ್ತಿ ದಿವ್ಸಕ್ಕೆ ದಿವ್ಸಕ್ಕೆ ಹೆಚ್ಚಿಗೆ ಆಗ್ತಿದೆ. ಆದರೂ ಮಿಷಿನ್ನು ಅವು ಏನು ಗದ್ದೆಯಲ್ಲಿ ಬರೋಕ್ಕಂತೂ ಆಗ್ತಿಲ್ಲ. ಎಲ್ಲ ನೀರು ಪಾಲು ಭತ್ತ ಆಗುತ್ತಿದೆ. ಈಗ ಸುಮಾರು ಎಲ್ಲ ಕಡೆ ಇಡೀ ಕರ್ನಾಟಕದಲ್ಲಿ ಮಳೆ ಹೆಚ್ಚಾಗಿರೋದ್ರಿಂದ ರೈತರಿಗೆ ಭಾರಿ ಸಂಕಷ್ಟ ಆಗಿದೆ. ಆದರೂ ಸರ್ಕಾರದಿಂದ ಎಲ್ಲ ರೈತರಿಗೆ ಸೌಲಭ್ಯನಂತೂ ಮಾಡಿಕೊಡ್ಬೇಕಂತ ನಾವು ಸರ್ಕಾರಕ್ಕೆ ಕೈ ಮುಗಿದು ಅಂತ ನಾವು ಹೇಳಿಕೊಂತಿದ್ದೀವಿ. ಮಳೆ ಹೆಚ್ಚ ಮಳೆ ಜಾಸ್ತಿ ಹೆಚ್ಚಿರೋದ್ರಿಂದ ಮಳೆ ಆಗಿರೋದ್ರಿಂದ ಸುಮಾರು ಭತ್ತ ಎಲ್ಲ ನೆಲಪಾಲಿಗೆ ಆಗಿದೆ. ಮಳೆ ಆ ದಿವ್ಸಕ್ಕೆ ದಿವ್ಸಕ್ಕೆ ಹೆಚ್ಚಿಗೆ ಆಗಿದೆ ಮಳೆ. ಆದರೂ ಭತ್ತ ಎಲ್ಲ ಮೊಳಕೆ ಆಗೋ ಡಿಸಿಷನ್ ಬಂದಿದೆ ಭತ್ತ. ಈಗ ಭತ್ತ ಮಳೆ ಜಾಸ್ತಿ ಹೆಚ್ಚು ಆಗಿರೋದ್ರಿಂದ ಮಳೆಯಿಂದ ಪೂರಾ ಭತ್ತ ಅಡ್ಡ ಆಗಿ ನೆಲಪಾಲಿಗೆ ಆಗಿದೆ. ಆದರೂ ಭತ್ತ ನಮಗೆ ಕೈಗೆ ಸಿಗೋದಂತ ಚಾನ್ಸೇ ಇಲ್ಲ. ಭತ್ತ ಹಂಗಾಗಿದೆ ಮಳೆ ಹೆಚ್ಚಾಗಿರೋದ್ರಿಂದ.